ರಾಜ್ಯದಲ್ಲಿ 3 ಡಿಸಿಎಂ ವಿಚಾರ ಮತ್ತೆ ಮತ್ತೆ ಚರ್ಚೆಗೆ ಬರ್ತಾನೆ ಇದೆ. ಇದರ ಬೆನ್ನಲ್ಲೇ ಇದೀಗ ಡಿಕೆಶಿ ಸಿಎಂ ಆಗಬೇಕು ಅಂತ chandrashekhara swamiji ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ಬಿಟ್ಟಿದ್ದಾರೆ. siddaramaiah ನವರು ದೊಡ್ಡ ಮನಸ್ಸು ಮಾಡಿದ್ರೆ ಒಳ್ಳೆಯದು ಅಂತ ತುಂಬು ವೇದಿಕೆಯಲ್ಲೇ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಡಿಕೆಶಿ 135 ಸೀಟನ್ನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ, ಯಾರಿಗೂ ಒತ್ತಾಯ ಮಾಡೋದಿಲ್ಲ, ದೇವರೇ ಬುದ್ಧಿ ಕೊಡ್ತಾನೆ. ಡಿಕೆಶಿ ಸಿಎಂ ಆಗುವ ವಿಶ್ವಾಸವನ್ನ ಈ ಸಂದರ್ಭದಲ್ಲಿ chandrashekhara swamiji ವ್ಯಕ್ತಪಡಿಸಿದ್ದಾರೆ. ಸ್ವಾಮೀಜಿ ಹೇಳಿಕೆಗೆ ಹೈಕಮಾಂಡ್ ನಿರ್ಧಾರ ಅಂತ siddaramaiah ನವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇವತ್ತು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಇತ್ತು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಈ ರೀತಿಯಾಗಿ ಮಾತನಾಡಿದ್ದಾರೆ. ಡಿಕೆಶಿ ಸಿಎಂ ಆಗ್ಬೇಕು ಅಂತ ಬ್ಯಾಟಿಂಗ್ ಮಾಡಿದ್ದಾರೆ.
ಒಟ್ಟಾಗಿ ಬಾಳುವಂತಹ ಸಂಕಲ್ಪಕ್ಕೆ ಜ್ಯೋತಿಯನ್ನ ಬೆಳಗಿಸುವುದರ ಮುಖೇನ ಶುಭವನ್ನ ಹಾಡಲಿದ್ದಾರೆ.
ಬಂಧುಗಳೇ, ಜೋರಾದ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವದ ಉದ್ಘಾಟನೆ ಈಗ ನೆರವೇರ್ತಾ ಇದೆ.
ಇದೇ ಸಂದರ್ಭದಲ್ಲಿ ಸಿಎಂ ಆಗ್ಬೇಕು, ಆದ್ರೆ ಯಾರಿಗೂ ಒತ್ತಾಯ ಮಾಡಲ್ಲ, ದೇವರೇ ಬುದ್ಧಿ ಕೊಡ್ತಾನೆ ಅನ್ನುವಂಥ ವಿಚಾರವನ್ನ ವೇದಿಕೆ ಮೇಲೆಗೆ chandrashekhara swamiji ಹೇಳಿರುವಂಥದ್ದು.
ನಾಡು ಎಂದರೆ ಬರೀ ಕಲ್ಲು ಮಣ್ಣುಗಳಲ್ಲ, ಎಲ್ಲರ ಸಮುದಾಯ ಎನ್ನುವಂತಹ ಬಹುತ್ವ ದೂರದೃಷ್ಟಿಯುಳ್ಳಂತಹ ನಿಜದ ನಾಯಕ ನಾಡಪ್ರಭು ಕೆಂಪೇಗೌಡರು ಅವರು ಕಟ್ಟಿದಂತಹ ಈ ಮಹಾನಗರದಲ್ಲಿ ನಾವೆಲ್ಲರೂ ಸುಭಿಕ್ಷವಾಗಿ ಬಾಳುತ್ತಿದ್ದೇವೆ.
ಈ ಹೇಳಿಕೆ ಇನ್ನು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ, ಅದಕ್ಕೆ ಯಾವ್ಯಾವ ನಾಯಕರ ಪ್ರತಿಕ್ರಿಯೆ ಏನೇನು ಇರುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ DCM ಅಂತ ಇರೋದು ಡಿಕೆಶಿ ಒಬ್ರೇನೆ, ಬಟ್ ಮೂರು ಮೂರು DCM ಆಗಬೇಕು, ಸಮುದಾಯವಾರು ಆಗಬೇಕು, ಜಾತಿ ಲೆಕ್ಕಾಚಾರ ಹಾಕೊಂಡು ಆಗಬೇಕು ಅನ್ನುವಂಥ ಚರ್ಚೆಗಳು ಶುರು ಆಗಿದೆ.
ಅದಕ್ಕೆ ಕಾರಣ ಅವರ ನೇತೃತ್ವ ಶಕ್ತಿ, ಧೀಶಕ್ತಿ, ಎಲ್ಲರನ್ನು ಒಳಗೊಳ್ಳುವಂತಹ ಸಮಭಾವದ ಶಕ್ತಿ.
ಇದೇ ಕೆಲವೊಂದಷ್ಟು ಕಾಂಗ್ರೆಸ್ ನಾಯಕರಿಗೆ ಇರುಸು ಮುರುಸು ತರ್ತಾ ಇದೆ. ಅದರ ಬೆನ್ನಲ್ಲೇ ಇದೀಗ ಡಿಕೆಶಿ ಸಿಎಂ ಆಗಬೇಕು ಅಂತ chandrashekhara swamiji ಹೇಳಿರುವಂಥದ್ದು.
ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಹನುಮಂತಯ್ಯನವರಿಗೆ ನಾವು ವಿಶೇಷವಾದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ಇನ್ನು ಯಾವ್ಯಾವ ತಿರುವನ್ನ ಪಡ್ಕೊಳ್ಳುತ್ತೆ, ಇನ್ನು ಯಾರ್ಯಾರು ಇದಕ್ಕೆ ಏನೇನು ಸ್ಟೇಟ್ಮೆಂಟ್ ಕೊಡ್ತಾರೆ, ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
ಮಾಜಿ ಅಧ್ಯಕ್ಷರಾದ ಶ್ರೀ ಕೆಂಚಪ್ಪಗೌಡರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಬಂಧುಗಳೇ, ಎಲ್ಲ ವರ್ಗದ ಏಳಿಗೆಗಾಗಿ ಶ್ರಮಿಸಿದಂತಹ ದೂರದೃಷ್ಟಿಯ ಪ್ರಭು ನಾಡಪ್ರಭು ಕೆಂಪೇಗೌಡರು ನಗರ್ತಪೇಟೆ, ಚಿಕ್ಕಪೇಟೆ, ಬಡೇಪೇಟೆ, ಕುಂಬಾರಪೇಟೆ, ದೊಡ್ಡಪೇಟೆಗೆ 54ಕ್ಕೂ ಹೆಚ್ಚು ಪೇಟೆಗಳನ್ನ.
ಹೈಕಮಾಂಡ್ ನಿರ್ಧಾರ ಅದೆಲ್ಲ, ಹೈಕಮಾಂಡ್ ನಿರ್ಧಾರ ಏನ್ ತೆಗೆದುಕೊಳ್ಳುತ್ತೋ ಅದೇ ಅಂತಿಮವಾದಂಥ ನಿರ್ಧಾರ ಅನ್ನುವಂಥ ವಿಚಾರವನ್ನ ಕೂಡ ಅವರಿಲ್ಲಿ ಹೇಳಿದ್ದಾರೆ.
ಕೆಂಪೇಗೌಡ ಜಯಂತಿ ಹಿನ್ನೆಲೆಯಲ್ಲಿ ಕಾರ್ಯಕ್ರಮದಲ್ಲಿ ಒಂದು ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಂದ್ರೆ DCM DK shivakumar ಅವರಿಗೆ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಎಂಬ ಮನವಿಯನ್ನ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು ಮಾತನಾಡಿರುವಂತದ್ದು.
ಯಾರು ಕೂರ್ಸಿ ಮಾತಾಡ್ತೀನಿ, ಯಾಕೆಂದ್ರೆ ಸ್ವಲ್ಪ ಹುಷಾರ ಬ್ರದರ್, ಒಂದೇ ನಿಮಿಷ.
ಈ ಬಗ್ಗೆ ಮಾತಾಡಲಿಕ್ಕೆ ಅವರೇ ನಮ್ಮ ಜೊತೆ ಇದ್ದಾರೆ. ಸ್ವಾಮೀಜಿಗಳೇ ನಮಸ್ತೆ.
ಎಲ್ಲ
ಇವತ್ತು ನೀವು ಹೇಳಿದಂತ ಒಂದು ವಿಚಾರ, ಸಿಎಂ ಆಗ್ಬೇಕು ಅನ್ನೋ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸ್ವಾಮಿಗಳು. ಕಾರ್ಯಕ್ರಮದಲ್ಲಿ ನೇರವಾಗಿ ಸಿಎಂ siddaramaiah ಅವರ ಮುಂದೆನೆ ಈ ಒಂದು ಬೇಡಿಕೆಯನ್ನ ಇಟ್ಟಿರುವಂತದ್ದು.
siddaramaiah ನವ್ರ ಬೇಡಿಕೆ ಅಲ್ಲ, ಅವ್ರು ದೊಡ್ಡ ಮನಸ್ಸು ಮಾಡಿ ಬಿಟ್ಕೊಟ್ಟು ಅವರೂ ಆಗಲಿ ಅಂತ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು.
ಅಲ್ಲ, ಇದು
ಅವ್ರು ಆಮೇಲೆ ಆ ಸ್ವಲ್ಪ ದಿವಸ ಆದಮೇಲೆ ಅವ್ರು ಇನ್ನೊಬ್ರಿಗೆ ಬಿಟ್ಕೊಡ್ಬೋದು.
ಈಗ ಸಿಎಂ ಬದಲಾವಣೆ ಆಗಬೇಕು ಅನ್ನೋ ಚರ್ಚೆ ನಡೀತಾ ಇರ್ಬೇಕಾದ್ರೆ ಸ್ವಾಮೀಜಿಗಳ ಈ ಒಂದು ವಿಚಾರ, ಈ ಒಂದು ಮನವಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತಾ ಅಂತ, ಇದು ಸಮುದಾಯದ ಪರವಾಗ ಅಥವಾ ಚಂದ್ರಶೇಖರ್ ಸ್ವಾಮೀಜಿಗಳು ಒಬ್ಬರ ಅಭಿಪ್ರಾಯನ ಅಂತ?
ಈಗ ನೀವು ಹೇಳೋದು dk shivakumar ಯಾಕೆ ಮುಖ್ಯಮಂತ್ರಿ ಆಗಬೇಕು? ಅವರು ಅಧ್ಯಕ್ಷರಾಗಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, 135 ಸೀಟ್ ಗೆಲ್ಲಿಸಿದ್ದಾರೆ. ಆದ್ದರಿಂದ ಅವರು ಬಹಳ ದಿವಸದಿಂದ CM ಆಗಬೇಕು ಅಂತ ಇದೆ. ಆ ಇಚ್ಛೆ ಈಡೇರಲಿ ಅಂತ ನಮ್ಮ ಮನಸ್ಸು ಇದು.
ಮುಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಂದ್ರಶೇಖರ್ ಸ್ವಾಮೀಜಿಗಳು ಮತ್ತೆ ಏನಾದರೂ ಒತ್ತಾಯ ಮಾಡುವಂತ ಸಾಧ್ಯತೆಗಳು ಇದೆಯಾ?
ಏನದೆಲ್ಲ ಯಾರಿಗೂ ಒತ್ತಾಯ ಮಾಡೋದು?
DCM DK ಶಿವಕುಮಾರ್ಗೆ DCM ಕೊಡಬೇಕು ಅಂತ
ಯಾರಿಗೆ, ಯಾರ ಹತ್ರ ಒತ್ತಾಯ ಮಾಡೋದು?
ನೀವು ಒತ್ತಾಯ ಮಾಡೋದಿದೆಯಾ? ಸಮುದಾಯದ ಪರವಾಗಿ ಕಾಂಗ್ರೆಸ್ ನಾಯಕರಿಗೆ ಹೈಕಮಾಂಡ್ ನಾಯಕರ ಹತ್ರ ಹೋಗಿ ಒತ್ತಾಯ ಮಾಡುವಂಥದ್ದು ಇದೆಯಾ?
ಯಾರಿಗೆ? ಯಾರಿಗೆ? ಅವೆಲ್ಲ ಏನಿಲ್ಲ, ಆ ದೇವರೇ ಮಾಡ್ತಾರೆ, ನಾವೇನು ಮಾಡಬೇಕು? ದೇವರೇನೆ ಅವ್ರಿಗೆ ಬುದ್ಧಿ ಕೊಟ್ಟು ಇವರೆಲ್ಲ ಕಷ್ಟಪಟ್ಟಿದ್ದಾರೆ, ಇವ್ರಿಗಾಗಲಿ ಅಂತ ದೇವ್ರು ಮಾಡ್ತಾರೆ.
ಇದಿಷ್ಟು ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಹೆಲನ್ ಸ್ವಾಮಿ, TV5 Bengaluru.
Congress party is high command party. ಆಯ್ತಾ? Sir, in the democracy high command ಅವರು ಏನ್ ತೀರ್ಮಾನ ಮಾಡ್ತಾರೆ ಆ ಥರ ನಡ್ಕೊಳ್ಳೋದು. Congress party is high command party. ಆಯ್ತಾ? Sir, in the democracy high command ಅವರು ಏನ್ ತೀರ್ಮಾನ ಮಾಡ್ತಾರೆ ಆ ಥರ ನಡ್ಕೊಳ್ಳೋದು.